ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಕಾರ್ಯಕ್ರಮದಲ್ಲಿ ಕ್ಯಾನ್ಸರ್, ಅದರ ಲಕ್ಷಣಗಳು ಹಾಗೂ ಕ್ಯಾನ್ಸರ್ ಗುರುತಿಸುವಿಕೆ ಈ ಕುರಿತು ಮಾಹಿತಿ ನೀಡುತ್ತಾರೆ ಶಿವಮೊಗ್ಗದ ನಾರಾಯಣ ಕ್ಯಾನ್ಸರ್ ಕೇರ್ನಲ್ಲಿ ವಿಕಿರಣ ಚಿಕಿತ್ಸಕರಾದ ಡಾಕ್ಟರ್ ನಡಹಳ್ಳಿ ರವಿ ಅವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನಡಹಳ್ಳಿ ರವಿ ಅಂತ. ನಾನು ನಾರಾಯಣ ಕ್ಯಾನ್ಸರ್ ಕೇರ್ ಶಿವಮೊಗ್ಗದಲ್ಲಿ ವಿಕಿರಣ ಚಿಕಿತ್ಸಕನಾಗಿದ್ದೀನಿ. ಈ ದಿನದ ಡಿಸ್ಕಷನ್ ನಾವು ಮಾಡಬೇಕಾಗಿರೋದು ಅರ್ಬುದ ರೋಗ ಅಥವಾ ಕ್ಯಾನ್ಸರ್. ಭಾರತಾದ್ಯಂತ ಸುಮಾರು 15 ಲಕ್ಷ ಈ ಅರ್ಬುದ ರೋಗ ಅಥವಾ ಕ್ಯಾನ್ಸರು ಇದೆ ಪ್ರತಿ ವರ್ಷ. ಮತ್ತು ವಿಶ್ವಾದ್ಯಂತ ಈ ಕ್ಯಾನ್ಸರ್ ರೋಗ ಏನಿದೆ 2000ದಿಂದ ಭಾಳಷ್ಟು ಹೆಚ್ಚು ಆಗ್ತಿರೋದು ನೋಡಿಬಿಟ್ಟು ವಿಶ್ವ ಕ್ಯಾನ್ಸರ್ ಸಂಸ್ಥೆ UICC ಪ್ರತಿ ವರ್ಷ ಫೆಬ್ರವರಿ 4ರಂದು ಕ್ಯಾನ್ಸರ್ ದಿನ ಅಥವಾ ಕ್ಯಾನ್ಸರ ವಿರುದ್ಧ ದಿನ ಅಂತಲೂ ಹೇಳ್ಬೋದು, ಇದನ್ನು ಆಚರಿಸ್ತೀವಿ. ಇದು ಯಾಕೆ ಆಚರಿಸ್ಬೇಕು ಅಂದರೆ, ವಿಶ್ವಾದ್ಯಂತ ಈ ಕ್ಯಾನ್ಸರ್ ಏನು ಹೆಚ್ಚಾಗ್ತಾ ಇದೆ, ಇದಕ್ಕೆ ನಾವು ಅದರದ ಲಕ್ಷಣಗಳೇನು ಅದು ಜನಸಾಮಾನ್ಯರಿಗೆ ಮತ್ತು ಚಿಕಿತ್ಸಕರಿಗೂ ಕೂಡ ಇದು ತಿಳಿಲಿ. ಅಂದರೆ ಆದಷ್ಟು ಮುಂಚಿನ ಹಂತದಲ್ಲೇ ಈ ಕ್ಯಾನ್ಸರನ್ನು ನಾವು ಕಂಡುಹಿಡಿದ್ರೆ ಗುಣ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಜನರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಮತ್ತು ಹೇಗೆ ನಾವು ಈ ಟ್ರೀಟ್ಮೆಂಟ್ಗಳನ್ನು ಇಂಪ್ರೂವೈಸ್ ಮಾಡ್ಬೋದು, ಇದೆಲ್ಲ ವಿಚಾರ ಮಾಡಿ ಪ್ರತಿ ವರ್ಷ ಒಂದೊಂದು ಈ ಸ್ಲೋಗನ್ನನ್ನು ಕೊಡ್ತಾ ಇದ್ದಾರೆ. ಈ ವರ್ಷದ ಸ್ಲೋಗನ್ ಇರೋದು ಏನು ಅಂದರೆ ಯುನೈಟೆಡ್ ಬೈ ಯುನೀಕ್. ಅಂದರೆ ಪ್ರತಿ ಕ್ಯಾನ್ಸರ್ ಪೇಷಂಟ್ ಕೂಡ ಒಂದು ಯುನೀಕ್ ಆಗಿ ಅವರ ಎಕ್ಸ್ಪೀರಿಯನ್ಸಸ್ಗಳಿರುತ್ತೆ. ಸೊ ಹಾಗಾಗಿ ಈ ಯುನೈಟೆಡ್ ಬೈ ಯುನೀಕ್ ಅನ್ನುವಂಥ ಒಂದು ಈ ಸ್ಲೋಗನ್ನನ್ನು ಕೊಟ್ಟಿರ್ತಾರೆ. ಇದು 2025ರಿಂದ 2027ರವರೆಗೆ. ಈಗ ನಾವು ವಿಚಾರ ಮಾಡೋಣ, ಕ್ಯಾನ್ಸರ್ ಅಂದರೆ ಏನು? ಕ್ಯಾನ್ಸರ್ ಒಂದು ನಾನ್ ಕಮ್ಯುನಿಕೇಬಲ್ ಡಿಸೀಸ್, ಅಂದರೆ ಅಸಂಕ್ರಾಮಿಕ ರೋಗ, ಅಂದರೆ ಸಂಕ್ರಮಣದಿಂದ ಹರಡುವಂಥ ಕಾಯಿಲೆ ಅಲ್ಲ. ಸೊ ಇದರಲ್ಲಿ ನಾವು ಏನು ನೋಡ್ಬೋದು ಅಂದರೆ 30 ಟ್ರಿಲಿಯನ್ ಸೆಲ್ಸ್ ನಮ್ಮ ದೇಹಗಳಲ್ಲಿ ಏನಿದೆ ಅದರಲ್ಲಿ ಯಾವುದೋ ಒಂದು ಕೋಶ ಕಡಿವಾಣ ಇಲ್ಲದೆ ಮಲ್ಟಿಪ್ಲೈ ಆಗುತ್ತೆ. ಮತ್ತು ಅದು ಮಲ್ಟಿಪ್ಲೈ ಆಗೋದ್ರ ಜೊತೆಗೆ ಅದರಲ್ಲಿ ಕೆಲವಷ್ಟು ಸಿಂಪ್ಟಮ್ಸ್ಗಳು ಕೂಡ ಡೆವಲಪ್ ಆಗುತ್ತೆ. ಈಗ ಯಾವ ಸಿಂಪ್ಟಮ್ಸ್ ಇಂಪಾರ್ಟೆಂಟ್ ಅಂದರೆ, ಒಂದು ನಾವು ಏನು ವಿಚಾರ ಮಾಡಿದ್ದೀವಿ, ಅದರಲ್ಲಿ ಅಸಹಜ ಕೋಶ ವಿಭಜನೆ ಆಗುತ್ತೆ.
ಮತ್ತು ಆಕ್ರಮಣಕಾರಿ ಬೆಳವಣಿಗೆ ಅಂದರೆ ಲೋಕಲ್ ಇರೋಷನ್ ಮತ್ತು ಇನ್ವೇಸಿವ್ ಪ್ರಾಪರ್ಟಿ ಏನಿದೆ ಇದು ಕ್ಯಾನ್ಸರ್ ಸೆಲ್ಸಲ್ಲಿರುತ್ತೆ. ಮೂರನೇದು ಇಂಪಾರ್ಟೆಂಟ್ ಅಂದರೆ ಮೆಟಾಸ್ಟೆಸಿಸ್, ಅಂದರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹರಡುವಂಥ ಏನು ಅದರ ಶಕ್ತಿ ಇದೆ ಅಥವಾ ಪಾಸಿಬಿಲಿಟಿ ಇದೆ ಅದಿರುತ್ತೆ. ನಾಲ್ಕನೇದು ಇಂಪಾರ್ಟೆಂಟ್ ಪ್ರಾಪರ್ಟಿ ಅಂದರೆ ಏಂಜಿಯೋಜೆನಸಿಸ್ ಅಥವಾ ನಿಯೋ ಏಂಜಿಯೋಜೆನಸಿಸ್, ಅಂದರೆ ರಕ್ತನಾಳಗಳು ಹೊಸದಾಗಿ ತಾನು ರೆಡಿ ಮಾಡಿಕೊಂಡು ಅದು ಆದಷ್ಟು ನಾವು ಏನು ಆಹಾರ ಅದರದ್ದು ಅದನ್ನಷ್ಟು ತಾನು ತೆಕ್ಕೊಳ್ಳುವಂಥ ಒಂದು ಅದರ ಹತ್ರ ಶಕ್ತಿ ಇರುತ್ತೆ. ಈಗ ಅದರ ಜೊತೆಗೆ ನಾವು ಕೇಳ್ಬೋದು, ಡಾಕ್ಟ್ರೇ ಇದು ಕ್ಯಾನ್ಸರ್ ಯಾವುದರಿಂದ ಬರುತ್ತೆ ಅಂತ. ಭಾಳಷ್ಟು ಕಾರಣಗಳು ಹೇಳ್ತಾರೆ. ಸಾಮಾನ್ಯವಾಗಿ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಏನು ಅಂದರೆ DNAಗಳಲ್ಲಿ ಅಥವಾ ಜೀನ್ಸಲ್ಲಿ ಚೇಂಜಸ್ ಬರುತ್ತೆ. ಯಾವುದರಿಂದ ಬರ್ಬೋದು? ಒಂದು ಸಿಂಗಲ್ ಮೋಸ್ಟ್ ಇಂಪಾರ್ಟೆಂಟ್ ಕಾಸ್ ತಗೊಳ್ಳಿ ಅಂತ ಹೇಳಿದ್ರೆ ಅದು ತಂಬಾಕು ಆಗಿರುತ್ತೆ. ಅಂದರೆ ತಂಬಾಕುವನ್ನು ನೀವು ಹೇಗೆ ಬೇಕಾದ್ರೂ ಯೂಸ್ ಮಾಡಿ, ಈಗ ಸಿಗರೇಟು, ಬೀಡಿ, ಚುಟ್ಟ ಅಥವಾ ಕಡ್ಡಿ ಪುಡಿ ಯಾವುದೇ ರೀತಿಯಿಂದ ಯೂಸ್ ಮಾಡಿದರೂ ಕೂಡ ಅದರಲ್ಲಿ ಸುಮಾರು 40ಕ್ಕಿಂತನೂ ಹೆಚ್ಚು ಕಾರ್ಸಿನೋಜನ್ಸ್, ಅಂದರೆ ಈ ಅರ್ಬುದ ರೋಗವನ್ನು ಸೃಷ್ಟಿ ಮಾಡುವಂಥ ಒಂದು ಕೆಪಾಸಿಟಿ ಇದೆ, ಅದಕ್ಕೆ ನಾವು ಕಾರ್ಸಿನೋಜನ್ ಹೇಳ್ತೀವಿ, ಅದು ಇರುತ್ತೆ. ಸೊ ಹಾಗಾಗಿ ಈ ತಂಬಾಕುವನ್ನು ಆದಷ್ಟು ನಾವು ಒಂದು ಕಂಟ್ರೋಲಿಗೆ ತರಬೇಕು ಅದರ ಯೂಸನ್ನು. ಸೊ ಹಾಗಾಗಿ ಈವನ್ ವಿಶ್ವ ತಂಬಾಕು ರಹಿತ ದಿವಸ 31 ಮೇಗೆ ನಾವು ಆಚರಿಸ್ತೀವಿ. ಈಗ ನೀವು ಕೇಳ್ಬೋದು, ಡಾಕ್ಟ್ರೇ ಈ ಕ್ಯಾನ್ಸರ್ ಅಂದರೆ ಅದರದ್ದು ಏನು ಲಕ್ಷಣಗಳು ಬರ್ಬೋದು? ಸೊ ಯಾವುದರಿಂದ ನಾವು ಅರ್ಲಿ ವಾರ್ನಿಂಗ್ ಸೈನ್ಸ್ ಅಂತ ತಗೋಬೋದು? ಅಂದರೆ ಆದಷ್ಟು ಬೇಗ ನಾವು ಡಾಕ್ಟರ್ಸ್ ಹತ್ರ ಹೋಗಿ ಅದನ್ನು ಗುಣಪಡಿಸ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಮಾಡಿದರೆ ಒಂದು ಸಾಧ್ಯತೆ ಇರುತ್ತೆ. ಯಾಕೆಂದರೆ ಮೀರಿದ ಹಂತಗಳಲ್ಲಿ, ಅಂದರೆ ಸಾಮಾನ್ಯವಾಗಿ ನಾವು ಭಾಳಷ್ಟು ಕ್ಯಾನ್ಸರ್ಸಲ್ಲಿ ಸ್ಟೇಜ್ 1 ಸ್ಟೇಜ್ 4 ಹೇಳ್ತೀವಿ. So stage 1, stage 2 early stages ಇರುತ್ತೆ, ಅದರಲ್ಲಿ ಹುಷಾರಾಗುವಂಥ ಸಾಧ್ಯತೆ ಇರುತ್ತೆ. ಅದೇ ಸ್ಟೇಜ್ 3, ಸ್ಟೇಜ್ 4 ಹುಷಾರಾಗುವಂಥ ಸಾಧ್ಯತೆ ಇದ್ದರೂ ಕೂಡ ಅದು ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ನೋಡೋಣ ಅರ್ಲಿ ವಾರ್ನಿಂಗ್ ಸಿಗ್ನಲ್ಸ್ ಯಾವುದು ಅಂತ. ಬಹಳಷ್ಟು ಇವೆ. ಅದರಲ್ಲಿ ನಾವು ಒಂದು ನಿಮೋನಿಕ್ ಟೈಪ್ ಮಾಡಿಕೊಂಡು ನೆನ್ಪಿಟ್ಕೊಳ್ಬೋದು. ಅದಕ್ಕೆ ಕಾಷನ್ ಅಂತ ಹೇಳ್ತೀವಿ. ಸೊ ಕಾಷನ್ ಸಿ ಏನು, change in bowel or bladder, ಅಂದರೆ ಈಗ ಮೂತ್ರ ವಿಸರ್ಜನೆ ಡೈಲಿ ಏನು ಮಾಡ್ತೀವಿ ಅಥವಾ ನಾವು ಮಲ ವಿಸರ್ಜನೆ ಏನು ಮಾಡ್ತೀವಿ ಅದರಲ್ಲಿ ಬದಲಾವಣೆ, ಅಂದರೆ ಸ್ವಲ್ಪ ದಿನ ಕಕ್ಕಸ್ ಗಟ್ಟಿಯಾಗೋದು ಮತ್ತು ಸ್ವಲ್ಪ ದಿನ ತೆಳ್ಳಗಾಗೋದು, ಅಥವಾ ಮೂತ್ರದಲ್ಲಿ ರಕ್ತ, ಅಥವಾ ಬಹಳಷ್ಟು ಸಾರಿ ಮೂತ್ರಕ್ಕೆ ಹೋಗೋದು. ಸೊ ಮೂತ್ರ ವಿಸರ್ಜನೆಗೆ ಬಹಳ ಸರಿ ಹೋಗೋದು, ಇವೆಲ್ಲ ಆ್ಯಕ್ಚುಲಿ ಒಂದು ನಾವು ವಾರ್ನಿಂಗ್ ಸಿಗ್ನಲ್ ಇರಬಹುದು. ಎರಡನೇದು a lesion that does not heal, ಅಂದರೆ ಯಾವುದೋ ಒಂದು ಗಾಯನೋ ಏನೋ ಆ ಥರ ದೇಹದಲ್ಲಿ ಎಲ್ಲೇ ಇರ್ಬೋದು, ಅದು ಹೀಲ್ ಆಗದೆ ಇರೋದು. ಸಾಮಾನ್ಯವಾಗಿ 10-15 ದಿವಸದಲ್ಲಿ ಹೀಲ್ ಆಗಿಬಿಡುತ್ತೆ ಯಾವುದೇ ಗಾಯ ಇದ್ದರೂ. ಇನ್ನು ಕೆಲವು ಕೇಸಸ್ಸಲ್ಲಿ ಈಗ ಟ್ಯೂಬರ್ಕ್ಲೋಸಿಸ್ ಆಗಲಿ ಅಥವಾ ಕೆಲವಷ್ಟು ಈಗ ಡಯಾಬಿಟಿಕ್ ಪೇಷಂಟ್ಸಲ್ಲಿ ಅವು ಹೀಲ್ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲದೆ ಹೋದ್ರೆ ಸಾಮಾನ್ಯವಾಗಿ ಫಾಸ್ಟಾಗಿ ಹೀಲ್ ಆಗುತ್ತೆ. ಅದೇ ಈ ಮ್ಯಾಲಿಗ್ನೆಂಟ್ ಅಲ್ಸರ್ಸ್ ಅಂತ ಏನು ಹೇಳ್ತೀವಿ, ಅದು ಹೀಲ್ ಆಗೋದಿಲ್ಲ, ಅದು ದೊಡ್ಡ ಆಗ್ತಾ ಹೋಗುತ್ತೆ ಮತ್ತು ಬ್ಲೀಡಿಂಗು ಇರ್ಬೋದು. ಸೊ ಇನ್ನು ಬೇರೆ ಆ್ಯಕ್ಚುಲಿ ಗಂಟುಗಳು ಡೆವಲಪ್ ಆಗ್ಬೋದು. ಸೊ ಇವೆಲ್ಲ ಆ್ಯಕ್ಚುಲಿ ಒಂದು ಕ್ಯಾನ್ಸರಿಂತ ಸಾಧ್ಯತೆ ಇರುತ್ತೆ. ಮೂರನೇ ಏನು ಅಂದರೆ ಅನ್ಯೂಶುವಲ್ ಬ್ಲೀಡಿಂಗ್ ಆರ್ ಡಿಸ್ಚಾರ್ಜ್. ಈಗ ರಕ್ತಸ್ರಾವ, ಮುಟ್ಟು ನಿಂತ ಮೇಲೆ ಮುಟ್ಟು ಡೆವಲಪ್ ಆಗೋದು ಅಥವಾ ಬಿಳಿ ಮುಟ್ಟು ಡೆವಲಪ್ ಆಗೋದು, ಭಾಳ ದಿವಸ ಇರೋದು, ಅಥವಾ ಸ್ತನದಿಂದ ಸ್ರಾವ ಆಗೋದು, ಇವೆಲ್ಲ ಒಂದು ಸಾಧ್ಯತೆ ಇರುತ್ತೆ ಕ್ಯಾನ್ಸರ್ ಆಗುವಂಥದ್ದು. ಸೊ ಇನ್ನು ಥಿಕ್ನಿಂಗ್ ಆರ್ ಲಂಪ್, ಈಗ ದೇಹದ ಯಾವುದೇ ಭಾಗದಲ್ಲಿ ಗಂಟುಗಳು ಕಾಣಿಸ್ಕೊಳ್ಳೋದು, ಇಂಪಾರ್ಟೆಂಟಾಗಿ ಸ್ತನದಲ್ಲಿ ಗಂಟುಗಳು ಡೆವಲಪ್ ಆಗೋದು. ಅದು ಸಾಮಾನ್ಯವಾಗಿ ನಾವು ಏನು ನೋಡ್ತೀವಿ ಅಂದರೆ ಯಾವುದೇ ಕ್ಯಾನ್ಸರ್ ಗಂಟುಗಳು ಅರ್ಲಿ ಸ್ಟೇಜಸ್ಸಲ್ಲಿ ಪೇನ್ ಇರಲ್ಲ. So most of the cancer lumps, they are all painless to start with. So ಅಲ್ಲಿ ನಮಗೆ ಇದರ ಜಾಗರೂಕತೆ ಇದ್ದರೆ ನಾವು ಡಾಕ್ಟರ್ ಹತ್ರ ಹೋಗಿ ಮುಂಚಿನ ಹಂತದಲ್ಲೇ ನಾವು ಕಂಡುಹಿಡ್ಕೊಳ್ಬೋದು. ಇನ್ನು indigestion or difficulty in swallowing, ಅಂದರೆ ಸಾಮಾನ್ಯವಾಗಿ ಇವೆಲ್ಲ ಸಿಂಪ್ಟಮ್ಸು ಫಾಸ್ಟಾಗಿ ಬರುತ್ತೆ, ಒಂದು ತಿಂಗಳು 2 ತಿಂಗಳು ಒಳಗೆ ಇವು ಡೆವಲಪ್ ಆಗಿರುತ್ತೆ. ಈಗ ಪದೇ ಪದೇ ನುಂಗಲಿಕ್ಕೆ ಕಷ್ಟ ಆಗೋದು ಮತ್ತು ನೋವು ಇರೋದಿಲ್ಲ ಸಾಮಾನ್ಯವಾಗಿ, ಕೆಲವರಿಗೆ ನೋವು ಇರ್ಬೋದು. ಮಚ್ಚೆಯಲ್ಲಿ ಚೇಂಜಸ್ ಬರೋದು, ಸಡನ್ನಾಗಿ ದೊಡ್ಡ ಆಗೋದು ಅಥವಾ ಆ ಜಾಗದಲ್ಲಿ ತುರ್ಕೆ ಅಥವಾ ರಕ್ತ ಬರೋದು, ಇವೆಲ್ಲ ಒಂದು ಮಚ್ಚೆ ರಿಲೇಟೆಡ್ ಕ್ಯಾನ್ಸರ್ ಮೆಲನೋಮಾ ಅಂತ ಹೇಳ್ತೀವಿ, ಅದಿರಬಹುದು. Nagging cough or persistent hoarseness, ಅಂದರೆ ಭಾಳ ದಿವಸದಿಂದ ಒಣ ಕೆಮ್ಮು ಮತ್ತು ಕೆಮ್ಮಲ್ಲಿ ಕೆಲವು ಸರಿ ರಕ್ತ, ಇವೆಲ್ಲ ಲ್ಯಾರಿಂಜಿಯಲ್ ಕ್ಯಾನ್ಸರ್ ಅಥವಾ ಲಂಗ್ ಕ್ಯಾನ್ಸರಿನ ಸಿಂಪ್ಟಮ್ಸ್ ಆಗಿರ್ಬೋದು. ಅನ್ಎಕ್ಸ್ಪ್ಲೇನ್ಡ್ ವೆಯ್ಟ್ ಲಾಸ್, ಅಂದರೆ ಸಾಮಾನ್ಯವಾಗಿ ಒಂದು 6 ತಿಂಗಳಲ್ಲಿ ಯಾವುದೇ ಕಾರಣ ಇಲ್ಲದೆ 10%ಕ್ಕಿಂತ ಹೆಚ್ಚಿಗೆ ವೆಯ್ಟ್ ಲಾಸ್ ಆಗಿದ್ದರೆ ನಾವು ಅದನ್ನು ಮುಂದೆ ಪರೀಕ್ಷೆ ಮಾಡಿ ನೋಡಬೇಕಾಗುತ್ತೆ. ಹಾಗೆ ಪರ್ನೀಷಿಯಸ್ ಅನಿಮಿಯಾ, ಅಂದರೆ ರಕ್ತ ಬಹಳಷ್ಟು ಕಮ್ಮಿ ಆಗ್ತಾ ಇರೋದು ಏನು ಕಾರಣ ಇಲ್ಲದೆ, ಸೊ ಅದನ್ನು ಕೂಡ ನಾವು ನೋಡಬೇಕಾಗತ್ತೆ. ಸೊ ಹಾಗಾಗಿ ನಾವು ಅರ್ಲಿ ಡಿಟೆಕ್ಷನಿಗೆ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ, ಅಂದರೆ ಆದಷ್ಟು ಬೇಗ ಏನು ಇದು ಕಾಯಿಲೆ ಅಂತ ಕಂಡುಹಿಡ್ಕೊಳ್ಬೇಕಾಗತ್ತೆ. ಈಗ ಅರ್ಲಿ ಡಿಟೆಕ್ಷನಿಗೆ ಬಂದಾವಾಗ ನಾವು ಕೆಲವು ಟೆಸ್ಟ್ಸ್ ಮಾಡ್ತೀವಿ. ಅದು ಯಾವ ಟೆಸ್ಟ್ಗಳು ನೀವು ಸಾಮಾನ್ಯವಾಗಿ ತಿಳ್ಕೊಳ್ಳಿ, ಬ್ಲಡ್ ಟೆಸ್ಟು ಅಂದರೆ ರುಟೀನ್ ಎಕ್ಸಾಮಿನೇಷನ್ಸು, ಈ ಕಂಪ್ಲೀಟ್ ಬ್ಲಡ್ ಕೌಂಟ್ ಆಗಲಿ ಇವೆಲ್ಲ ನಾವು ಮಾಡಿಸ್ತೀವಿ. ಅದರ ನಂತರ ರುಟೀನ್ ಸ್ಟೂಲು, ರುಟೀನ್ ಯೂರಿನ್ ಇವೆಲ್ಲ ಆದಮೇಲೆ ಅಲ್ಟ್ರಾಸೌಂಡ್ ಅಥವಾ ಸೋನೋಗ್ರಾಮ್, ಅದು ಕೆಲವಷ್ಟು ಜಾಗಕ್ಕೆ ಸಂಬಂಧಪಟ್ಟಿದ್ದ ಅಲ್ಟ್ರಾಸೌಂಡನ್ನು ಮಾಡಿಸ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಹೊಟ್ಟೆಯ ಭಾಗದಲ್ಲಿ ತೊಂದರೆ ಇದ್ದರೆ ಅಬ್ಡಾಮಿನಲ್ ನಾವು ಹೇಳ್ತೀವಿ, ಇಲ್ಲ ಗರ್ಭಕೋಶ ಅಥವಾ ರೆಕ್ಟಮ್ಮು ಅಥವಾ ಕೊಲೋನ್ ಇವೆಲ್ಲ ಇದ್ದಾವಾಗ ನಾವು ultrasound of abdomen and pelvis ಎರಡನ್ನೂ ಮಾಡಿಸ್ತೀವಿ. ಹಾಗೆ ಇನ್ನು ನೆಕ್ಕಿಂದು ಅಲ್ಟ್ರಾಸೌಂಡ್ ಮಾಡಿಸ್ತೀವಿ ಕೆಲವು ಸರಿ. ಸೋನೋ ಮ್ಯಾಮೋಗ್ರಫಿ ಅನ್ನೋದು ಈಗ ಸ್ತನದ ಕ್ಯಾನ್ಸರಲ್ಲಿ ಅದು ಹೆಲ್ಪ್ ಆಗುತ್ತೆ. ಇನ್ನು CT scan ಅಂತ, ಕಂಪ್ಯೂಟರೈಸ್ಡ್ ಟೋಮೋಗ್ರಫಿ ಸ್ಕ್ಯಾನ್ ಅಂತ ಹೇಳ್ತೀವಿ ವಿತ್ ಕಾಂಟ್ರಾಸ್ಟು. ಸೊ ಅವೆಲ್ಲ ಈ ಕ್ಯಾನ್ಸರ್ ಆ ಪರ್ಟಿಕ್ಯುಲರ್ ಸೈಟಿಗೆ ಸಂಬಂಧಪಟ್ಟಿದ್ದ ಸ್ಕ್ಯಾನನ್ನು ಮಾಡಿಸ್ತೀವಿ. ಅಥವಾ MRI, ಅದು ಕೂಡ ಆ ಜಾಗಕ್ಕೆ ಸಂಬಂಧಪಟ್ಟಿದ್ದ MRIಯನ್ನು ಮಾಡಿಸ್ತೀವಿ. ಹಾಗೆ ಕೆಲವು ಸ್ಕೋಪೀಸ್ಗಳಿದೆ, ಅಂದರೆ DL scopy, ಈಗ ಗಂಟ್ಲಿನ ತೊಂದರೆ ಇದ್ದರೆ ವಿತ್ ಕ್ಯಾಮ್ರಾ ಇರುತ್ತೆ, ನಮಗೆ ಅದು ಒಳಗಡೆ ಏನಿದೆ ಅಂತ ಕಾಣುತ್ತೆ ಕ್ಲಿಯರಾಗಿ. So DL scopy, gastroscopy, oesophagoscopy, bronchoscopy, proctoscopy, colonoscopy, ಹೀಗೆ ಭಾಳಷ್ಟು ಸ್ಕೋಪಿಗಳಿದೆ. ಆ ಜಾಗಕ್ಕೆ ತಕ್ಕವಾಗಿ ಆ ಸ್ಕೋಪಿಯನ್ನು ಮಾಡಿ ನೋಡಿ ಆ ಜಾಗದ್ದು ಬಯಾಪ್ಸಿಯನ್ನು ಕೂಡ ಪಡೆದು ನಾವು ಯಾವ ಕಾಯಿಲೆ ಇದೆ ಅಂತ ಕ್ಲಿಯರಾಗಿ ಪತ್ತೆ ಹಚ್ಬೋದು. ಇನ್ನು ಟೆಕ್ನೀಷಿಯಂ 99m bone scan ಅಂತ ಹೇಳ್ತೀವಿ. ಇದು ಸಾಮಾನ್ಯವಾಗಿ ನಾವು ಕಾಯಿಲೆ ಎಲ್ಲರೂ ಮೂಳೆಗೆ ಹರಡಿದೆಯಾ ಅಂತ ನೋಡಲಿಕ್ಕೆ ನಾವು ಇದನ್ನು ಸ್ಕ್ಯಾನ್ ಮಾಡ್ತೀವಿ. ಇನ್ನು ಪೆಟ್ ಸ್ಕ್ಯಾನ್ ಅಂದರೆ ಪಾಸಿಟ್ರಾನ್ ಎಮಿಷನ್ ಟೋಮೋಗ್ರಫಿ ಸ್ಕ್ಯಾನ್ ಏನಿದೆ, ಅದು ಈಗಿನ ದಿನಗಳಲ್ಲಿ ಬಂದಿರುವಂಥ ಒಂದು ಉನ್ನತ ಮಟ್ಟವಾದ ಒಂದು ಸ್ಕ್ಯಾನು. ಯಾಕೆ ಅಂದರೆ ಇದರಲ್ಲಿ ದೇಹದ ಯಾವುದೇ ಭಾಗದಲ್ಲೂ ಕೂಡ ಸಾಮಾನ್ಯವಾಗಿ ಈ ಕ್ಯಾನ್ಸರ್ ಹರಡಿದ್ದಿದ್ರೆ ಅದು ಕ್ಲಿಯರ್ ಆಗಿ ಫಂಕ್ಷನಲ್ ಟ್ಯೂಮರನ್ನು ತೋರಿಸ್ತದೆ. ಸೊ ಹಾಗಾಗಿ ಪೆಟ್ ಸ್ಕ್ಯಾನ್ ಕೂಡ ನಮಗೆ ಒಂದು ಡಯಾಗ್ನೋಸ್ಟಿಕ್ ಪಾರ್ಟಲ್ಲಿ, ಒಂದು ಈಗ ಟ್ರೀಟ್ಮೆಂಟ್ ಪಾರ್ಟಲ್ಲಿ ಕೂಡ ಅದು ಆ ಪೆಟ್ ಸ್ಕ್ಯಾನನ್ನು ನಾವು ಈ ವಿಕಿರಣ ಚಿಕಿತ್ಸೆ ಮಾಡಬೇಕಾದ್ರೆ ಅದನ್ನು ಆ ಸ್ಕ್ಯಾನನ್ನು ನಾವು ಮರ್ಜ್ ಮಾಡಿ, ಈಗ ನಾವು ರುಟೀನ್ ಆಗಿ ಏನು ಟ್ರೀಟ್ಮೆಂಟ್ ಸಲುವಾಗಿ ಏನು ಸ್ಕ್ಯಾನ್ ಮಾಡ್ಕೊಂಡಿರ್ತೀವಿ ಅದನ್ನು ಮರ್ಜ್ ಮಾಡಿದವಾಗ ಟ್ರೀಟ್ಮೆಂಟ್ ಇನ್ನೂ ಉನ್ನತ ಮಟ್ಟವಾದ ಆಗುವ ಒಂದು ಸಾಧ್ಯತೆ ಇರುತ್ತೆ. ಇನ್ನು ನೆಕ್ಸ್ಟ್ ಇರೋದು ಫೈನ್ ನೀಡಲ್ ಆಸ್ಪಿರೇಷನ್ ಬಯಾಪ್ಸಿ. ಕೆಲವಷ್ಟು ಕಾಯಿಲೆಗಳಲ್ಲಿ ಎದುರಿಗೆ ಕಾಣ್ತಿರುವಂಥ ಗಂಟುಗಳು ಏನಿದೆ ಅದನ್ನು ಒಂದು ಸೂಜಿ ಹಾಕಿ ಒಂದು ಪರೀಕ್ಷೆ ಮಾಡುವಂಥ ಪದ್ಧತಿ. ಸೊ ಇದರಲ್ಲಿ ನಮಗೆ ಕ್ಯಾನ್ಸರ್ ಕೋಶಗಳು ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಯಾಕೆಂದರೆ ಆಲ್ ಟ್ಯೂಮರ್ಸ್ ಅಂದರೆ ಎಲ್ಲ ಗಂಟುಗಳು ಕ್ಯಾನ್ಸರ್ ಅಲ್ಲ. ಸೊ ಅದು ಬಿನೈನ ಅಥವಾ ಮ್ಯಾಲಿಗ್ನೆಂಟ ಅದನ್ನು ನೋಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು next final actually diagnostic procedure ಇರೋದು ಬಯಾಪ್ಸಿ. ಆ ಜಾಗದ ಒಂದು ಮಾಂಸದ ಒಂದು ಸಣ್ಣ ಪೀಸನ್ನು ತೆಗೆದು ಅದನ್ನು ಪರೀಕ್ಷೆ ಮಾಡಿ ಅದು ಕಾಯಿಲೆ ಇದೆಯಾ ಇಲ್ಲ ಅಂತ ಕನ್ಫರ್ಮೇಷನ್ ಕೊಡುತ್ತೆ. ಅದು ಬಿಟ್ಟರೆ IHC marker studies, ಹಾಗೆ ಟ್ಯೂಮರ್ ಮಾರ್ಕರ್ ಸ್ಟಡೀಸ್. ಅಂದರೆ ಕೆಲವಷ್ಟು ಟ್ಯೂಮರ್ಗಳು ತಾವು ಆ್ಯಕ್ಚುಲಿ ಇದೀವಿ ಅಂತ ಮತ್ತು ಎಷ್ಟಿದ್ದೀವಿ ಅದನ್ನು ಕೂಡ ತೋರಿಸುತ್ತೆ. ಅಂದರೆ ಆ ಮಾರ್ಕರ್ಗಳನ್ನು ಆ ಟ್ಯೂಮರ್ಗಳು ಸೆಕ್ರೀಟ್ ಮಾಡುತ್ತೆ. ಎಕ್ಸಾಂಪಲ್ಲು CA 125 ಮತ್ತು CEA ಅಥವಾ PSA, ಇವೆಲ್ಲ ಮಾರ್ಕರ್ಸು. ಅಂದರೆ ಪರ್ಟಿಕ್ಯುಲರ್ ಕ್ಯಾನ್ಸರ್ಸಲ್ಲಿ ಹೆಚ್ಚಾಗಿರುತ್ತೆ, ದೇಹದಲ್ಲಿ ರಕ್ತ ಪರೀಕ್ಷೆ ಮಾಡಿದರೂ ಕೂಡ ಈ ಕಾಯಿಲೆ ಇರಬಹುದು ಅಂತ ತೋರಿಸುತ್ತೆ. ಇದೆಲ್ಲ ನಂತರ ಆ್ಯಕ್ಚುಲಿ ನಾವು ಟ್ಯೂಮರ್ ಬೋರ್ಡ್ ಅಂದರೆ ಈಗ surgeons, medical ಆಂಕಾಲಜಿಸ್ಟ್ಸು, radiotherapist, pain and palliative care specialists ಎಲ್ಲರೂ ಕೂತ್ಕೊಂಡು ಆ ಪರ್ಟಿಕ್ಯುಲರ್ ಕ್ಯಾನ್ಸರಿಗೆ ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು ಅದನ್ನು ನಾವು ಡಿಸೈಡ್ ಮಾಡ್ತೀವಿ.
ಇದುವರೆಗೆ ಶಿವಮೊಗ್ಗದ ನಾರಾಯಣ ಕ್ಯಾನ್ಸರ್ ಕೇರ್ನಲ್ಲಿ ವಿಕಿರಣ ಚಿಕಿತ್ಸಕರಾದ ಡಾಕ್ಟರ್ ನಡಹಳ್ಳಿ ರವಿ ಅವರೊಂದಿಗೆ ಕ್ಯಾನ್ಸರ್, ಅದರ ಲಕ್ಷಣಗಳು ಹಾಗೂ ಗುರುತಿಸುವಿಕೆ ಕುರಿತು ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.